ಇವತ್ತು ಈ ಕಾರ್ಯಕ್ರಮದ ಕೇಂದ್ರ ಬಿಂದುಗಳಾಗಿ ಬತ್ತಿನಡು ಬತ್ತಿನಡ ಛೇ ಛೇ ಛೇ, ನಮ್ಮಲ್ಲಿ ಬೇಡಣ್ಣ, ಬೇಡ ಕುತ್ಕೊಳ್ಳೋಣ. ತಂದೆಯವರಿಂದ ನಾವೆಲ್ಲ ಇವತ್ತು ರಾಜಕಾರಣಕ್ಕೆ ಬಂದಿರತಕ್ಕಂಥದ್ದು. ದಯಮಾಡಿ ನಾನು ಇನ್ನೂ ಬಹಳ ವಿಚಾರ ಮಾತಾಡ್ಬೇಕು ಅಂತ ಇದ್ದೆ, ಅಷ್ಟರಲ್ಲಿ ನೀವು ಯಾಕೋ ಸಡನ್ ಆಗಿ ರಿಯಾಕ್ಟ್ ಮಾಡ್ಕೊಬಿಟ್ರಿ. ದಯಮಾಡಿ ಬಹಳ ವಿಚಾರಗಳ ಬಗ್ಗೆ ಸ್ಪಷ್ಟನೆಯನ್ನ ಕೊಡಬೇಕು. ಈ ರಾಮನಗರನ 2006-7 ಪ್ರಥಮವಾಗಿ ಮಾನ್ಯ kumaranna ಅವರು ಅತಿ ಚಿಕ್ಕ ವಯಸ್ಸಿನಲ್ಲಿ ಈ ರಾಜ್ಯದ ಮುಖ್ಯಮಂತ್ರಿಗಳಾದಂಥ ಸಂದರ್ಭದಲ್ಲಿ ಒಂದ್ ಕಡೆ ರಾಮನಗರ, ಇನ್ನೊಂದ್ ಕಡೆ ಚಿಕ್ಕಬಳ್ಳಾಪುರನ ಜಿಲ್ಲೆಯಾಗಿ ಘೋಷಣೆ ಮಾಡಿರ್ತಕ್ಕಂಥ ಒಂದು ಕೀರ್ತಿ kumaranna ಸಲ್ಲಬೇಕು. ಅದು ಪ್ರತಿ ಮನೆ ಮನೆ ಮಾತಾಗಿರ್ತಕ್ಕಂಥದ್ದು. ನಾ ಬಂದೆ, ತಂದೆಯವ್ರು ಬಿಟ್ಟು ಇನ್ನೇನ್ ಮಾತನಾಡ್ತಕ್ಕಂಥದ್ದಕ್ಕೆ ಏನಿಲ್ಲ. ಅವರ ಸಾಧನೆ, ಅವರ ಒಂದು ಪರಿಶ್ರಮ ಯಾವ ರೀತಿ ಅವ್ರಿಗೆ ರೈತರ ಬಗ್ಗೆ ಇರ್ಬೋದು, ನಾಡಿನ ಬಡವರ ಬಗ್ಗೆ ಇರ್ಬೋದು, ನೊಂದಿರ್ತಕ್ಕಂಥ ಶೋಷಿತರ ಬಗ್ಗೆ ಇರ್ಬೋದು, ನಮ್ಮ ಮಹಿಳೆಯರ ಬಗ್ಗೆ ಇರ್ಬೋದು, ಯುವಕರ ಬಗ್ಗೆ ಇರ್ಬೋದು, ಇರ್ತಕ್ಕಂಥ ಒಂದು ಬದ್ಧತೆ, ಒಂದು ಕಾಳಜಿ ಬಹುಶಃ ನಮ್ಮಂತ ಇವತ್ತಿನ ಯುವ ಜನಪ್ರತಿನಿಧಿಗಳಿಗೆ ಅವರೇ ನಮಗೆ ಸ್ಫೂರ್ತಿ ನಮ್ಮ ಮನೆಯಲ್ಲಿ. ಹಾಗಾಗಿ ಅನೇಕ ವಿಚಾರಗಳನ್ನ ಮಾತನಾಡ್ತೇನೆ. ನನಗೆ ಗೊತ್ತಿದೆ, ಈಗೇನು ಬಿಜೆಪಿ ಮತ್ತೆ ಜನತಾದಳ ಪಕ್ಷ ಎರಡು ಅಲಯನ್ಸ್ ಆಗಿರ್ತಕ್ಕಂಥದ್ದು. ಇವತ್ತೇನು ಈ ಅಲಯನ್ಸ್ ನ ಮಾಡ್ಕೊಂಡಿರ್ತಕ್ಕಂಥದ್ದು ಮೂಲ ಉದ್ದೇಶವೇ, ದಯಮಾಡಿ ಕೇಳ್ಬೇಕಣ್ಣ, ನಿನ್ನ ಹೆಸರು ಗೊತ್ತಾಗಿಲ್ಲ. ನಮ್ಮಲ್ಲಿ ದಯಮಾಡಿ ಇವತ್ತು ಇಡೀ ಲೋಕಸಭಾ ಕ್ಷೇತ್ರದಲ್ಲಿ, ಇವತ್ತು ರಾಜ್ಯದಲ್ಲಿ, ದಯಮಾಡಿ ಒಂದ್ ಸೆಕೆಂಡ್ ಅಣ್ಣ, ಇಲ್ಲಿ ಅತಿ ಹೆಚ್ಚು kumaranna ನ ಬೆಂಬಲಿಗರು, jds ಪಕ್ಷದ ಕಾರ್ಯಕರ್ತರು, ಜೊತೆಯಲ್ಲಿ ಯೋಗೇಶ್ವರ್ ಅವರ ಬೆಂಬಲಿಗರು, ಅವರ ಕಾರ್ಯಕರ್ತರು, ನಾವೆಲ್ಲ ಒಟ್ಟಾಗಿ ಒಗ್ಗಟ್ಟಾಗಿ ಇವತ್ತು ಬೆಂಗಳೂರು ಲೋಕಸಭಾ ಕ್ಷೇತ್ರದಲ್ಲಿ ಏನು ಕಳೆದ 10 ವರ್ಷದಿಂದಾನು ನಿರಂತರವಾಗಿ ಈ ದುಷ್ಟರುಗಳನ್ನ ಇವತ್ತು ಜನಪ್ರತಿನಿಧಿಯಾಗಿ ಆಯ್ಕೆ ಮಾಡಿರ್ತಕ್ಕಂಥದ್ದು ವಿಪರ್ಯಾಸ, ವಿಪರ್ಯಾಸ. ಹಾಗಾಗಿ ಇವತ್ತು ಇದಕ್ಕೆಲ್ಲ ಕಡಿವಾಣ ಹಾಕಬೇಕು.